ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಪಶ್ಚಿಮ ಘಟ್ಟ ಅದು ಹಿಮಾಲಯಕ್ಕಿಂತ ಹಳೆಯದು. ಈ ದೇಶದ ಪರಿಸರ ಸೂಕ್ಷ್ಮತೆ, ಹಲವಾರು ಪ್ರಾಣಿ ಸಂಕುಲಗಳ ಮನೆ ಪಶ್ಚಿಮ ಘಟ್ಟ. ಈ ಪಶ್ಚಿಮ ಘಟ್ಟದ ಮೇಲೆ ನಡೆಯುತ್ತಿರುವ ದಾಳಿ ಹೊಸತಲ್ಲ. ಈಗ ಅದು ಒಂದು ರೀತಿಯಲ್ಲಿ ಚರಮಗೀತೆಯನ್ನು ಹಾಡುವ ಹಂತಕ್ಕೆ ಬಂದು ನಿಂತಿದೆ. ಇದರ ವಿರುದ್ಧ ಇವತ್ತು ಸಿರ್ಸಿಯಲ್ಲಿ ಭಾರೀ ಪ್ರತಿಭಟನೆ ನಡೀತಾ ಇದೆ. ಜನ ತಮ್ಮ ನೆಲವನ್ನು, ತಮ್ಮ ಅಡಿಕೆ ತೋಟವನ್ನು ಉಳಿಸಿಕೊಳ್ಳುವುದಕ್ಕಾಗಿ ಹೋರಾಟಕ್ಕೆ ಇಳಿದಿದ್ದಾರೆ. ಅವರ ಜೊತೆಗೆ ಸ್ವಾಮೀಜಿಗಳು, ಶಾಸಕರುಗಳು ಎಲ್ಲ ಕೂಡ ಕೈ ಜೋಡಿಸ್ತಾ ಇದ್ದಾರೆ. ಈ ಒಂದು ಪರಿಸರ ಹೋರಾಟ ಹಾಗೆ ನೋಡಿದರೆ ಹೊಸತಲ್ಲ ಅಂತ. ನಾವೆಲ್ಲ ಸಣ್ಣವರಿದ್ದಾಗಲೇ ಅಪ್ಪಿಕೋ ಚಳವಳಿ ಏನು ಅದು ಪ್ರಾರಂಭ ಆಯಿತು ಉತ್ತರ ಕನ್ನಡ ಜಿಲ್ಲೆಯಲ್ಲಿ, ಮರಗಳನ್ನು ಅಪ್ಪಿಕೊಳ್ಳುವುದು. ಆದರೆ ಕಾಲಾನಂತರ ಆ ಚಳವಳಿ ಕೂಡ ಉಳಿದು ಉಳಿಲಿಲ್ಲ, ಅದು ನಾಶ ಆಯಿತು. ಪರಿಸರದ ಕೂಗು ಕ್ಷೀಣಿಸತೊಡಗಿತ್ತು. ಆದರೆ ಈಗ ಉತ್ತರ ಕನ್ನಡ ಜಿಲ್ಲೆಯ ಜನ ಎದ್ದು ನಿಲ್ಲಲೇಬೇಕಾಗಿದೆ. ಉತ್ತರ ಕನ್ನಡ ಜಿಲ್ಲೆಯ ಜನ ಮಾತ್ರ ಅಲ್ಲ, ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಬರುವ ಎಲ್ಲ ಜಿಲ್ಲೆಯ ಜನ ಎದ್ದು ನಿಲ್ಲಬೇಕು. ಅದು ಉತ್ತರ ಕನ್ನಡ, ಉಡುಪಿ, ಮಂಗಳೂರು, ಚಿಕ್ಕಮಗಳೂರು, ಹಾಸನ, ಈ ಎಲ್ಲ ಜಿಲ್ಲೆಗಳು ಪಶ್ಚಿಮ ಘಟ್ಟದ ವ್ಯಾಪ್ತಿಯಲ್ಲಿ ಬರ್ತವೆ. ಇಲ್ಲಿ ಸತತವಾಗಿ ಸತತವಾಗಿ ಪಶ್ಚಿಮ ಘಟ್ಟದ ಮೇಲೆ ದಾಳಿ ನಡೀತಾ ಇದೆ. ಇದು ಒಂದು ರೀತಿಯಲ್ಲಿ ಅತ್ಯಾಚಾರ. ರಾಜಕಾರಣಿಗಳು ಹಣಕ್ಕಾಗಿ, ಕಮಿಷನ್ಗಾಗಿ ಈ ಒಂದು ಪಶ್ಚಿಮ ಘಟ್ಟದ ಮೇಲೆ ಸತತ ದೌರ್ಜನ್ಯವನ್ನು ನಡೆಸ್ತಿದ್ದಾರೆ. ಸೊ ನೀವು ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೋಡಿದರೆ ಅಲ್ಲಿ ಜಲವಿದ್ಯುತ್ ಯೋಜನೆಗಳು ಏನು ಮಿನಿ ಜಲವಿದ್ಯುತ್ ಯೋಜನೆಗಳು ಬಂದು ಅಲ್ಲಿ ಆನೆಗಳ ಕಾರಿಡಾರನ್ನು ನಾಶಪಡಿಸಲಾಯಿತು. ಹೀಗಾಗಿ ಆನೆಗಳು ನಗರಕ್ಕೆ ಬರೋದು ಪ್ರಾರಂಭ ಮಾಡಿದವು. ಹಾಗೆಯೇ ನೀವು ಉತ್ತರ ಕನ್ನಡ ಜಿಲ್ಲೆಗೆ ಬಂದರೆ ವಿಸಿ ಅಲ್ಲಿ ಅಲ್ಲಿಯ ಜನ ಈ ಒಂದು ಯೋಜನೆಗಳಿಗಾಗಿ ಕಳೆದುಕೊಂಡಿದ್ದು ಒಂದೆರಡಲ್ಲ. ಮೊದಲನೇದಾಗಿ ಶರಾವತಿ ಯೋಜನೆ ತೆಗೆದುಕೊಳ್ಳಿ. ಪಕ್ಕದ ಉತ್ತರ ಕನ್ನಡ ಜಿಲ್ಲೆಯ ಪಕ್ಕದಲ್ಲೇ ಬರುವಂಥದ್ದು ಸಾಗರದ ಶರಾವತಿ ಯೋಜನೆ ಬಂತು. ಅಲ್ಲಿಯ ಜನ ನಿರ್ವಸತಿಕರಾದರು. ಅಲ್ಲಿ ಅಲ್ಲಿನ ಈ ಜಲವಿದ್ಯುತ್ ಯೋಜನೆ ಏನಿದೆ ಅದರಿಂದ ನಾಡಿಗೆ ಕರೆಂಟ್ ಕೊಟ್ಟರೆ ಅಲ್ಲಿಯ ಜನ ಕತ್ತಲೆಗೆ ತಳ್ಳಲ್ಪಟ್ಟರು.
ಸೊ ಈಗ ಶರಾವತಿ ಪಂಪ್ ಯೋಜನೆ ಏನಿದೆ ಅದು ಜಾರಿಗೆ ತರೋದಕ್ಕೆ ಸರ್ಕಾರ ಮುಂದಾಗಿದೆ. ಅದರಂತೆ ಬೇಡ್ತಿ ಮತ್ತು ಅಘನಾಶಿನಿ ನದಿಗಳನ್ನು ಅವರು ವೇದಾವತಿ ಮತ್ತು ವರದಾ ನದಿಗೆ ಸೇರಿಸುವ ಯೋಜನೆ ಏನಿದೆ, ಈ ಯೋಜನೆಗೆ ಈಗ ಡಿ ಪಿ ಆರ್ ಇದೆ ಸಿದ್ಧ ಆಗ್ತಾ ಇದೆ, ಯೋಜನೆ ವಿಸ್ತೃತ ಯೋಜನೆ ಸಿದ್ಧ ಆಗ್ತಾ ಇದೆ. ರಾಜ್ಯ ಸರ್ಕಾರ ಈ ಯೋಜನೆಯನ್ನು ಅನುಷ್ಠಾನಗೊಳಿಸೋದಕ್ಕೆ ಮುಂದಾಗಿದೆ. ಕೇಂದ್ರ ಸರ್ಕಾರ ಕೂಡ ಈ ಯೋಜನೆಯನ್ನು ಅನುಷ್ಠಾನಗೊಳಿಸುವುದಕ್ಕೆ ಸುಮಾರು ಒಂಬತ್ತು ಸಾವಿರ ಕೋಟಿ ರೂಪಾಯಿಯನ್ನು ಕೊಡೋದಕ್ಕೆ ಮುಂದೆ ಬಂದಿದೆ. ಉತ್ತರ ಕನ್ನಡ ಜಿಲ್ಲೆ ನಲುಗಿ ಹೋಗಿದೆ. ಅತ್ಯಾಚಾರಕ್ಕೆ, ಸಾಮೂಹಿಕ ಅತ್ಯಾಚಾರಕ್ಕೆ ಒಳಗಾದ ಹೆಣ್ಣು ಮಗುವಿನ ಹಾಗೆ. ಈ ಅತ್ಯಾಚಾರ ನಡೆಸುವವರು ಏನಿದ್ದಾರೆ ಅವರಿಗೆ ಕಮಿಷನ್ ಬಿಟ್ಟರೆ ಏನೂ ಇಲ್ಲ. ಈ ಯೋಜನೆಗಳು ಬಂದರೆ ಏನಾಗುತ್ತೆ, ಇದು ಮುಖ್ಯವಾದ್ದು. ಅಘನಾಶಿನಿ ನದಿ ಏನಿದೆ ಅದನ್ನು ನೀವು ವೇದಾವತಿಗೆ ಸೇರಿಸಬೇಕು ಮತ್ತು ಚಿತ್ರದುರ್ಗದ ಆ ಥರ ಸೇರಿಸಬೇಕು ಅನ್ನೋದಿದೆ. ಇದು ಸಿದ್ದಾಪುರ ತಾಲೂಕಿನ ಅರ್ಧದಷ್ಟನ್ನು ಮುಳುಗಿಸುತ್ತೆ. ಸೊ ನೀವು ಸಿದ್ದಾಪುರ ತಾಲೂಕಿನಿಂದ ನೀವು ಬೀಳಗಿವರೆಗೆ ಬಂದರೆ, ದೊಡ್ಡ ಮನೆಯಿಂದ ಬೀಳಿಗಿವರೆಗೆ ಅಲ್ಲಿ ನಾಶ ಆಗುತ್ತೆ. ಈ ಕಡೆ ಬೇಡ್ತಿ ಯೋಜನೆಯನ್ನು ವರದಾಗಿ ಸೇರಿಸಬೇಕು ಅನ್ನೋದೇನಿದೆ ಅದು ಕೂಡ ಹಾಗೇನೆ, ಸಾವಿರಾರು ಎಕರೆ ಭೂಪ್ರದೇಶ ಅಲ್ಲಿ ನಾಶ ಆಗುತ್ತೆ. ಸೊ ಮತ್ತೆ ಇನ್ನೊಂದು ಇವರು ಮೂರ್ಖತನಕ್ಕೆ, ಬೇಡ್ತಿ ಮತ್ತು ಅಘನಾಶಿನಿ ನದಿಗಳೇನಿವೆ ಅಲ್ಲಿ ನೀರು ಹರಿಯುವುದು ಕೇವಲ ಮಳೆಗಾಲದಲ್ಲಿ ಮಾತ್ರ. ಉಳಿದ ಸಂದರ್ಭದಲ್ಲಿ ಸಣ್ಣ ತೊರೆ ಅದು. ಅಲ್ಲಿ ನಿಮ್ಗೆ ಎಷ್ಟು ನೀರು ಸಿಗುತ್ತೆ ಸಿಗಲ್ಲ ಅನ್ನೋದು ಬೇರೆ. ಅದರ ಜೊತೆಗೆ ಈಗಾಗಲೇ ನೀವು ಪಶ್ಚಿಮ ಘಟ್ಟದಲ್ಲಿ ಎತ್ತಿನ ಹೊಳೆ ಯೋಜನೆ, ಈ ಎತ್ತಿನ ಹೊಳೆ ಯೋಜನೆ ಇನ್ನೂ ಸಂಪೂರ್ಣ ಆಗಿಲ್ಲ, ಹತ್ತೊಂದೊಂದು ವರ್ಷ ಆಯಿತು, ಅದು ಯಾವಾಗ ಮುಗಿಯುತ್ತೋ ಗೊತ್ತಿಲ್ಲ. ಸೊ ಅದು ಹೊಳೆ, ಆ ಹೊಳೆಯ ನೀರನ್ನು ತಂದು ಏನೋ ಮಹಾನ್ ಸಾಧನೆ ಮಾಡ್ತೀವಿ ಅಂತ ಹೊರಟು ಈಗ ಮತ್ತೆ ಉತ್ತರ ಕನ್ನಡ ಜಿಲ್ಲೆಗೆ ಇವರು ಕೈ ಹಾಕಿದ್ದಾರೆ. ಅಟ್ ಎನಿ ಕಾಸ್ಟ್ ನೀರು ತಂದೇ ತರ್ತೀವಿ ಅಂತಿದ್ದಾರೆ. ನಿನ್ನೆ ಕೂಡ ಉಪಮುಖ್ಯಮಂತ್ರಿಗಳು ಮಾತನಾಡೋದನ್ನು ನೋಡಿದೆ. ಅವರು ಈ ಯೋಜನೆಯನ್ನು ಅನುಷ್ಠಾನ ತರುವುದಕ್ಕೆ ಬದ್ಧರಾಗಿದ್ದಂತೆ ಕಾಣುತ್ತೆ. ಇದರ ಸಮಸ್ಯೆ ಅಂತಂದರೆ, ಈ ಯಾರು ಪಶ್ಚಿಮ ಘಟ್ಟದ ಪ್ರದೇಶದಲ್ಲಿ ಹುಟ್ಟಿ ಬೆಳೆದಿದ್ದಾರೋ ಅವರಿಗೆ ಮಾತ್ರ ಅದರ ಪ್ರೀತಿ ಇರುತ್ತೆ. ಅಲ್ಲಿಯ ಪ್ರಾಣಿಗಳು, ಪಕ್ಷಿಗಳು, ಅವರ ನಡುವೆ ಬದುಕುವ ಜನ. ಯಾವುದೋ ಬಯಲು ಸೀಮೆಯಲ್ಲಿರುವ ಜನ ಕಮಿಷನ್ ಏಜೆಂಟ್ರುಗಳು ಅಧಿಕಾರ ನಡೆಸಿದಾಗೋದಿದ್ದೇನೆ. ಒಂದು ಯೋಜನೆ ಇಪ್ಪತ್ತು ಸಾವಿರ ಕೋಟಿ ಬಂದರೆ ಎಷ್ಟು ಈ ಕಮಿಷನ್ ಬರುತ್ತೆ ಅಂತ ಯೋಚನೆ ಮಾಡೋ ಸ್ಥಿತಿ ಈಗ ಎತ್ತಿನ ಹೊಳೆಯಲ್ಲೇ ಕೇಳಿ ಬರ್ತಾ ಇದೆ. ಇವರು ಯೋಜನೆಗಳನ್ನು ಅನುಷ್ಠಾನಕ್ಕೆ ತರುವುದು ಯಾಕಾಗಿ? ಕಮಿಷನ್ಗಾಗಿ. ಇದೆಲ್ಲ ಪಕ್ಷಭೇದ ಇಲ್ಲ. ನಿನ್ನೆ ನೋಡಿದ ಇವತ್ತು ಇವನ್ನು ಮಾಜಿ ಮುಖ್ಯಮಂತ್ರಿ ಬ ಬಸವರಾಜ Bommai ಅವರು ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏನು ಅಂದರೆ, ಈ ಯೋಜನೆ ಬರೋದ್ರಿಂದ, ಬೇಡ್ತಿ ಯೋಜನೆಯನ್ನು ತಂದು ವರದಾಗಿ ಸೇರಿಸಿದರೆ ಏನಾಗುತ್ತೆ, ಇದ್ದಕ್ಕಿದ್ದ ಹಾಗೆ ಹಾವೇರಿ ಪ್ರದೇಶ ಏನಿದೆ ಪೂರ್ಣ ಬಿಸಿ ಹಸಿರಾಗುತ್ತೆ, ನೀರು ಸದಾ ಇರುತ್ತೆ ಅಂದರೆ. ಆದರೆ ನೀರಿನ ಮೂಲವೇ ನಾಶ ಆದರೆ ಎಲ್ಲಿ ಬರುತ್ತೆ? ಈಗಾಗಲೇ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮೊದಲು ಪ್ರತಿಶತ ಎಂಬತ್ತರಷ್ಟು ಅರಣ್ಯ ಇತ್ತು, ಅದೀಗ ಮೂವತ್ತು ಪರ್ಸೆಂಟಿಗೆ ಇಪ್ಪತ್ತೈದು ಪರ್ಸೆಂಟಿಗೆ ಬಂದಿದೆ. ಅರಣ್ಯ ನಾಶ ಆದರೆ ಮಳೆ ಬರಲ್ಲ. ಈ ಕಾಮನ್ ಸೆನ್ಸು ಈ ಅಯೋಗ್ಯ ಮೂರ್ಖ ರಾಜಕಾರಣಿಗಳಿಗಿಲ್ಲ. ಅವರಿಗೆ ಒಂದು ರೀತಿ ಅತ್ಯಾಚಾರ ನಡೆಸೋದೇ ಒಂದು ಸಂತೋಷ. ಸೊ ನೀವು ಈ ರೀತಿ ಮಾಡುವ ಮೂಲಕ ಪ್ರಕೃತಿಯನ್ನು ಈವಾಗಲೇ ನೋಡಿ, ಮಳೆಗಳೆಲ್ಲ ಶಿಫ್ಟ್ ಆಗ್ತಾ ಇದೆ. Because of that nobody is taking it seriously. ಮಲೆನಾಡಿನಲ್ಲಿ ಬರಬೇಕಾದ ಮಳೆ ಇದೆಯಲ್ಲ, ಅದು ಮಧ್ಯ ಕರ್ನಾಟಕ ಮತ್ತು ಉತ್ತರ ಕರ್ನಾಟಕ ಕಡೆ ಹೋಗ್ತಾ ಇದೆ. ಇಡೀ ಪ್ರಕೃತಿ, ಯಾಕೆಂತಂದರೆ ಅತಿ ಸೂಕ್ಷ್ಮ ಪ್ರದೇಶ ಪಶ್ಚಿಮ ಘಟ್ಟ. ಆ ಪಶ್ಚಿಮ ಘಟ್ಟ ನಾಶ ಆದರೆ ಇಡೀ ಮಳೆ, ಹವಾಮಾನ ಎಲ್ಲವೂ ನಾಶ ಆಗ್ತಾವೆ. ಅದರ ಜೊತೆಗೆ ಅಲ್ಲಿಯ ಜನ ಏನಿದ್ದಾರೆ, ಮುಗ್ಧ ಜನ ಅವರು. ಅವರು ತಮ್ಮ ಅಡಿಕೆ ತೋಟದಲ್ಲೋ ಗದ್ದೆಗಳಲ್ಲೋ ಕೆಲಸ ಮಾಡ್ತಾ ಬದುಕುವ ಜನ. ಅವರನ್ನು ನಾಶಪಡಿಸ್ತಾ ಇದ್ದೀರಿ ಅಂದರೆ ನೀವು ಮಾಡುವ ಮೂಲಕ ಒಂದು ಸಂಸ್ಕೃತಿಯನ್ನು ನಾಶಪಡಿಸ್ತಿದ್ದೀರಿ. ಕೇವಲ ಬದುಕು ಮಾತ್ರ ಅಲ್ಲ, ಬದುಕಿನ ಜೊತೆಗೆ ಸಂಸ್ಕೃತಿ ಇದೆಯಲ್ಲ, ಪರಂಪರೆ ಇದೆಯಲ್ಲ, ಇದು ಎಲ್ಲವನ್ನ ನಾಶಪಡಿಸುವ ಕೆಲಸ ಏನಿದೆ ಅದಕ್ಕೆ ಈ ಸರ್ಕಾರ ಕೈ ಹಾಕ್ದಂಗೆ ಕಾಣುತ್ತೆ. ಸೊ ಈಗ ಹಾಗಿದ್ರೆ ಇದನ್ನು ತಡೆಯುವುದು ಹೇಗೆ ಗೊತ್ತಿಲ್ಲ. ಇವತ್ತಿನ ಸಭೆಯಲ್ಲಿ ಈ ಬಗ್ಗೆ ಭಾಷಣಗಳನ್ನು ಮಾಡ್ಬೋದು, ಮುಂದಿನ ಹೋರಾಟ. ಆದರೆ ಈ ಹೋರಾಟ ಈಗಲೇ ಪ್ರಾರಂಭ ಆದದ್ದಲ್ಲ, ಅದು ಅದು ಭಾಳ ಹಿಂದೆ ಹಳ್ಳಿ ಹಳ್ಳಿಗೆ ಹೋಗಿ ಜನರನ್ನು ಇದು ಮಾಡಿದ್ರು. ಯಾರು ಗಂಗಾಧರೇಶ್ವರ ಸ್ವಾಮೀಜಿ ಏನಿದ್ದಾರೆ ಅವರು ಮುನ್ನೆಲೆಗೆ ಬಂದು ಅವರು ನೇತೃತ್ವ ವಹಿಸಿದ್ದಾರೆ. ಅವರು ಪರಿಸರದ ಬಗ್ಗೆ ಕಾಳಜಿ ಪ್ರೀತಿ ಇಟ್ಕೊಂಡು ಹೋರಾಟ ಮಾಡ್ತಾ ಇರುವವರು. ಅವರು ಉಳಿದ ಸ್ವಾಮಿಗಳ ಹಾಗಲ್ಲ. ಈ ಕೆಲವು ಸ್ವಾಮಿಗಳಿಗೆ ಅತ್ಯಾಚಾರದ ಆರೋಪ ಬರುತ್ತೆ, ಯಾವುದ್ಯಾವುದೋ ಮಾಡ್ತೀರಿ ಅಂತಾರೆ. ಆದರೆ ಈ ಸ್ವಾಮೀಜಿ ಹಾಗಲ್ಲ. ಇವರು ಸತತವಾಗಿ ಪರಿಸರ ಹೋರಾಟದಲ್ಲಿ ಇರುವಂಥವರು. ಅದ್ರ ಜೊತೆ ಪಕ್ಷಭೇದವನ್ನು ಮರೆತು ಎಲ್ಲ ಶಾಸಕರು ಕೂಡ ಪಾಲ್ಗೊಳ್ತಾ ಇದ್ದಾರೆ, ಕಾಂಗ್ರೆಸ್ ಬಿ ಜೆ ಪಿ ಎಲ್ಲ ಶಾಸಕರು ಕೂಡ. ಸೊ ಭೀಮಣ್ಣ ನಾಯಕರು ಕೈ ಜೋಡಿಸ್ತಿದ್ದಾರೆ, ಹೆಬ್ಬಾರರು ಕೈ ಜೋಡಿಸ್ತಿದ್ದಾರೆ. ಸೊ ಎಲ್ಲರೂ ಕೂಡ ಕೈ ಜೋಡಿಸ್ತಾ ಇದ್ದಾರೆ. ಸೊ ಕೈ ಜೋಡಿಸ್ಲೇಬೇಕು, ಕೈ ಜೋಡಿಸ್ಲೇಬೇಕು. ಅವರು ಕೈ ಜೋಡಿಸಿಲ್ಲ ಅಂತಂದರೆ ಏನು ಮಾಡಬೇಕು? ನಾನು ಕೆಲವು ಸಲಹೆಯನ್ನು ಕೊಡ್ತೇನೆ. ಮೊದಲನೇದಾಗಿ, ಈ ಯೋಜನೆ ಸಂಪೂರ್ಣವಾಗಿ ನಿಲ್ಲುವವರೆಗೆ ರಾಜಕಾರಣಿಗಳನ್ನು ಉತ್ತರ ಕನ್ನಡದ ಒಳಗೆ ಬಿಡಬೇಡಿ, ಬಹಿಷ್ಕಾರ ಹಾಕಿ ಅವರಿಗೆ. ಈಗ ಮಂತ್ರಿಗಳು ಬಹಳಷ್ಟು ಉತ್ತರ ಕನ್ನಡಕ್ಕೆ ಬರ್ತಾರೆ, ಯಾಕೋ ಗೊತ್ತಿಲ್ಲ. ಉಪಮುಖ್ಯಮಂತ್ರಿಗಳು ಅತಿ ಹೆಚ್ಚು ಕರಾವಳಿಗೆ ಬರ್ತಾ ಇದ್ದಾರೆ ಈಗ, why I don't know. ಆದರೆ ಇದು ಒಂದು ಸಂಘಟಿತ ಹೋರಾಟವಾಗಿ ಇದನ್ನು ತಡಿಬೇಕು, ಇಲ್ದಿದ್ರೆ ಮುಂದಿನ ಜನಾಂಗಕ್ಕೆ ಬದುಕಿಲ್ಲ. ಅಂಡರ್ಸ್ಟ್ಯಾಂಡ್. ಆ ಕಾರಣಕ್ಕಾಗಿ ರಾಜಕೀಯ ಒತ್ತಡ ಹಾಕಬೇಕು ಅಂದರೆ B J P, Congress, J D S ಈ ರಾಜಕೀಯ ಪಕ್ಷವನ್ನು ಮೊದಲನೇದಾಗಿ ತಿರಸ್ಕರಿಸಿ. ಅವರನ್ನು ತಿರಸ್ಕರಿಸೋದು ಮಾತ್ರ ಅಲ್ಲ, ಅವರನ್ನು ಜಿಲ್ಲೆಗೆ ಪ್ರವೇಶಕ್ಕೆ ಅವರಿಗೆ ಅವಕಾಶ ಕೊಡಕೂಡದು. ಎಲ್ಲಿಯವರೆಗೆ ಈ ಯೋಜನೆಗಳು ನಿಲ್ಲಲ್ವೋ ಅಲ್ಲಿಯವರೆಗೆ ಉತ್ತರ ಕನ್ನಡದ ಒಳಗಡೆ ಪ್ರವೇಶ ಮಾಡದಂತೆ ತಡೆ ಒಡ್ಡಬೇಕು. That is the most important thing.
ಇದನ್ನು ಮಾಡದೇ ಇದ್ದರೆ ಇವರು ಕಮಿಷನ್ಗಾಗಿ ಉತ್ತರ ಕನ್ನಡ ಜಿಲ್ಲೆಯನ್ನು ಮಾರಾಟ ಮಾಡ್ತಾರೆ, ಪಶ್ಚಿಮ ಘಟ್ಟವನ್ನು ಮಾರಾಟ ಮಾಡ್ತಾರೆ. ಸೊ ನೀವು ಈ ಈ ಪಶ್ಚಿಮ ಘಟ್ಟ ಹೇಗೆ ಸೂಕ್ಷ್ಮ ಅನ್ನೋದಕ್ಕೆ ನಾನು ನಿಮಗೆ ಇನ್ನೊಂದು ಉದಾಹರಣೆ ಹೇಳ್ತೀನಿ. ಹಿಮಾಲಯದಲ್ಲಿ ಆದದ್ದು. ಹಿಮಾಲಯದಲ್ಲಿ ಅತಿ ಹೆಚ್ಚು ಮೊದಲು ಇಸಿ ಗುಡ್ಡ ಕುಸಿತ ಪ್ರಾರಂಭ ಆಯಿತು. ಅದೀಗ ಉತ್ತರ ಕನ್ನಡದಲ್ಲೂ ಪ್ರಾರಂಭ ಆಯಿತು, ಅಂಕೋಲಾ ಬಳಿ. ಯಾಕಾಗುತ್ತೆ ಅಂದರೆ ಈ ಪಶ್ಚಿಮ ಘಟ್ಟದ ಮಣ್ಣಿದೆಯಲ್ಲ, ಹಾಗೆಯೇ ಹಿಮಾಲಯದ ಮಣ್ಣುಗಳಿದೆಯಲ್ಲ, ಅದು ನಿಂತಿರುವುದು ಅಲ್ಲಿರುವ ಮರಗಳ ಮೂಲಕ. ಮರದ ಬೇರುಗಳು ಮಣ್ಣುಗಳನ್ನು ತಡೀತವೆ. ನೀವು ಯಾವಾಗ ಮರವನ್ನು ಕಡಿಯೋದಕ್ಕೆ ಶುರು ಮಾಡ್ತೀರಿ, ಮಣ್ಣು ಕುಸಿತಕ್ಕೆ ಪ್ರಾರಂಭ ಆಗುತ್ತೆ. ಸೊ ಅರಣ್ಯನಾಶ ಇಡೀ ಆ ಗುಡ್ಡ ಪ್ರದೇಶವನ್ನು ಮುಳುಗುವಂತೆ ಮಾಡುತ್ತೆ. ಅದು ಆದದ್ದು ಹಿಮಾಲಯದಲ್ಲಿ. ಉತ್ತರ ಕನ್ನಡದಲ್ಲೂ ಕಳೆದ ಮಳೆಗಾಲದಲ್ಲಿ ಆಯಿತು. ಅವೈಜ್ಞಾನಿಕವಾದ ರಸ್ತೆ ನಿರ್ಮಾಣ. ಇದ್ದಕ್ಕಿದ್ದಾಗ ಏನೋ ಮಾಡ್ತೀವಿ, ಟ್ರೈನು ಆಯಿತು ಹೊರಟು, ಇಲ್ಲಿಂದ ಅಲ್ಲಿಗೆ ಹೋಗ್ತು, ಟ್ರೈನ್ ತರ್ತೀವಿ, ಇನ್ನೊಂದು ಮಾಡ್ತೀವಿ, ಮತ್ತೊಂದು ಮಾಡ್ತೀವಿ. ಅಂದರೆ ಒಂದು ಪ್ರದೇಶಕ್ಕೆ ಈ ಸುಸ್ಥಿರ ಅಭಿವೃದ್ಧಿ ಅಂತ ಮತ್ತು ಧಾರಣ ಶಕ್ತಿ. ಒಂದು ಪ್ರದೇಶಕ್ಕೆ ಒಂದು ಧಾರಣ ಶಕ್ತಿ ಇರಬೇಕು. ಇದೆಲ್ಲ ಈ ರಾಜಕಾರಣಿಗಳಿಗೆ ಗೊತ್ತಾಗಲ್ಲ. ಅವ್ರಿಗೆ ಧಾರಣ ಶಕ್ತಿ ಅಂದರೆ ಕಾಸು ಹೊಡೆಯೋದು, ತಿನ್ನೋದು, ಮಾಡೋದು, ಮಜಾ ಉಡಾಯಿಸೋದು. ಅದು ಬಿಟ್ಟರೆ ಮೂರನೇದು ಈ ನನ್ನ ಮಕ್ಕಳಿಗೆ ಅರ್ಥ ಆಗಲ್ಲ. ಸೊ ಅವರಿಗೆ ಅದರ ಜ್ಞಾನ, ಅರಣ್ಯ ಜ್ಞಾನವೇ ಇಲ್ಲ. ಅರಣ್ಯ ತಲೆ ಇಲ್ದಿರೋನು ಒಬ್ಬರು ಮುಂದಲ್ಲ ಅರಣ್ಯದ ಕತ್ತರಿ ಹಾಕೋತಿರ್ತಾರೆ. ಅವನು ಅರಣ್ಯನೇ ನೋಡಿರಲ್ಲ ಜೀವನದಲ್ಲಿ, ಅವನು ಅರಣ್ಯ ಸಚಿವನಾಗಿರ್ತಾನೆ. ಸೊ ಈ ಯೋಜನೆಗಳನ್ನು ಯಾರು ರೂಪಿಸ್ತಾರೆ ಅವರಿಗೆ ಪರಿಸರ ಸೂಕ್ಷ್ಮತೆ ಏನು ಗೊತ್ತಿರಲ್ಲ. ಸೊ ನೀವು ಹೀಗೆ ಪಶ್ಚಿಮ ಘಟ್ಟದಲ್ಲಿ ಹೋದರೆ, ಫಾರ್ ಎಕ್ಸಾಂಪಲ್ ನೀವು ಈ ಯೋಜನೆಯಿಂದ ಇಟ್ಕೊಳ್ಳಿ, ಈ ಶರಾವತಿ ಕಣಿವೆ ಪ್ರದೇಶ ಸಿಂಗಳಿಕ ಇದೆ, ಸಿಂಹದ ಬಾಲದ ಇದು, ಹಾಗೆಯೇ ಅತಿ ಸೂಕ್ಷ್ಮವಾದ ಪ್ರಾಣಿ ಪ್ರಪಂಚ ಇದೆ. ಅದು ನಾಶ ಆಗುತ್ತೆ ಅಂದರೆ ಆಗಲಿ ಬಿಡ್ರಿ, ನಮ್ಗೆ ಕಾಸು ಬರುತ್ತಾ ಹೇಳಿ, ನಾವೊಂದು ಸಾವಿರ ಕೋಟಿ ಮಾಡ್ಕೋತೀವಿ ಕಣ್ರಿ, ಅಯ್ಯಯ್ಯ ಏನು ಈ ರೀತಿ ಯೋಚನೆ ಮಾಡೋ ಅಯೋಗ್ಯ ರಾಜಕಾರಣಿಗಳು. ಇವ್ರಿಗೆ ಯಾವುದೂ ಇಲ್ಲ, ಅದರಲ್ಲಿ ಪಕ್ಷಭೇದ ಕೂಡ ಇಲ್ಲ. ಕಾಸು ಬರೋದಿದ್ರೆ ಇವರೆಲ್ಲ ನಾಲಾಯಕ್ ನನ್ನ ಮಕ್ಕಳು ಒಂದೇ, ಕಾಂಗ್ರೆಸ್ಸು ಒಂದೇ, ಬಿ ಜೆ ಪಿನೂ ಒಂದೇ, ಜೆ ಡಿ ಎಸ್ಸು ಒಂದೇ, ವ್ಯತ್ಯಾಸನೇ ಇಲ್ಲ. ಅದಕ್ಕೊಂದು ಕಾರಣ ಕೊಟ್ಟುಬಿಟ್ಟು ನಾವು ಅಭಿವೃದ್ಧಿಯನ್ನು ಮಾಡುತ್ತೇವೆ, ದೇಶವನ್ನು ಇನ್ನೆಲ್ಲ. ಅಭಿವೃದ್ಧಿ ಅಂದರೆ ಏನು ರೀ? What is the meaning of development? Development ಅಂದರೆ ಏನು? ಅಭಿವೃದ್ಧಿ ಅಂದರೆ ಏನು? ಏನು ಅಭಿವೃದ್ಧಿ ಮಾಡ್ತೀರಿ ನೀವು? ಒಂದು ಜನಜೀವನವನ್ನು ನಾಶ ಮಾಡ್ತೀರಾ? ಅದು ಭಾಳ ಸಂದರ್ಭದಲ್ಲಿ ನಾನು ಹೇಳ್ತಿರ್ತೀನಿ, ರಾಜಕಾರಣಿಗಳೇನು ಗೊತ್ತಾ, ಒಂದು ದೇಶ ಆದರೆ ಅದು ನೆಲ ಮಾತ್ರ, ಮನುಷ್ಯರಲ್ಲ. ಅವ್ರಿಗೆ ಉತ್ತರ ಕನ್ನಡ ಅಂದರೆ ಅಲ್ಲಿರುವ ನೀರನ್ನು ತಗೊಂಡೋಗ್ಬಿಟ್ಟು ಹಾವೇರಿಗೆ ಕೊಡ್ತೀವಿ, ಅಲ್ಲಿ ಜನರನ್ನು ನಾಶಪಡಿಸ್ತಿದ್ದೀರಿ, ಅವರು ಕೊಲ್ತಿದ್ದೀರಿ, ಅವರ ಬದುಕನ್ನು ಮುಗಿಸ್ತಾ ಇದ್ದೀರಿ, ಅವರ ಸಂಸ್ಕೃತಿ ಪರಂಪರೆಯನ್ನು ನಾಶಪಡಿಸ್ತಾ ಇದ್ದೀರಿ. ಇರೋ ಒಂದ್ಸಲ ನಿಮಗೆ.
ನಿಮಗೇನೋ ಒಂದ್ಸಲ, ಯಾಕಂದರೆ ಅದು ಬರೀ ನೀರು ನೆಲ. ಆದರೆ ಈ ಮನುಷ್ಯನ ಈ ರಾಕ್ಷಸಿ ಪ್ರವೃತ್ತಿ ಇದೆಯಲ್ಲ, ಅದು ಜನಾಂಗವನ್ನು ನಾಶಪಡಿಸುತ್ತೆ. I will tell you, ಜನಾಂಗವನ್ನು ನಾಶಪಡಿಸುತ್ತೆ, ಬದುಕನ್ನು ನಾಶಪಡಿಸುತ್ತೆ. ಈಗಾಗಲೇ ಪ್ರಕೃತಿ ಮತ್ತು ನೀರು ವೇಸ್ಟಾಗಿ ಹರಿಯುತ್ತೆ ಅಂತ ಯಾವ ನನ್ನ ಮಕ್ಕಳ್ರಿ ಇವರಿಗೆ ನೀರು ವೇಸ್ಟ್ ಅಂದರೆ ಸಮುದ್ರಕ್ಕೆ ಸೇರೋದು? ಪ್ರಕೃತಿಯ ಈ ಜಾಲ ಗೊತ್ತಾ ನಿಮಗೆ? ನದಿಯ ನೀರು ಹೋಗಿ ಸಮುದ್ರಕ್ಕೆ ಸೇರುತ್ತೆ, ಸಮುದ್ರದಲ್ಲಿ ಆವಿಯಾಗಿ ಮೇಲೆ ಹೋಗುತ್ತೆ, ಮಳೆ ಬರುತ್ತೆ, ಇದು ಗೊತ್ತೇನ್ರಿ ನಿಮಗೆ? ವೇಸ್ಟ್ ರೀ, ಸಮುದ್ರಕ್ಕೆ ನೀರು ಸೇರೋದು ವೇಸ್ಟು ಅಂತ ಯಾವ ನನ್ನ ಮಗ ಹೇಳ್ತಾನೆ ರೀ? ತಲೆ ಒಳಗೆ ಸಗಣಿ ತುಂಬ್ಕೊಂಡಿದ್ದೀರಲ್ರಿ ನೀವೆಲ್ಲ. ನಿಮ್ಮ ತಲೆಯಲ್ಲಿ ಏನಿದೆ? ನಿಮ್ಮ ತಲೆಯಲ್ಲಿ ವೇಸ್ಟ್ ಅಲ್ಲ ಅದು. ವೇಸ್ಟ್ ಅಂತ ಹೇಳಿದವರು ಯಾರು ನಿಮಗೆ? ನೋ, ಪ್ರಕೃತಿಯ ಜಾಲ ಅದೊಂದು ನಿಯಮ. ಮನುಷ್ಯನಿಗೆ ಹೇಗೆ ಹುಟ್ಟು ಸಾವು ಬದುಕು ಇರುತ್ತೋ ಹಾಗೇನೋ ಪ್ರಕೃತಿ ಇರುತ್ತೆ. ಪ್ರಕೃತಿ ಜೀವಂತವಾಗಿದ್ದರೆ ನಾವು ಜೀವಂತವಾಗಿರ್ತೀವಿ ಅಲ್ವಾ? ಸೊ ಒಂದು ಮರ ಇದೆಯಲ್ಲ, ಮರ ಉಸಿರಾಡುತ್ತೆ, ಮನುಷ್ಯರು ಉಸಿರಾಡ್ತೀವಿ. ಏನು ಈ ಪ್ರಕೃತಿ ಅದ್ಭುತ ನೋಡಿ ನೀವು. ನಾವು ಆಮ್ಲಜನಕವನ್ನು ತೆಗೆದುಕೊಂಡು ಏನು ಬಿಡ್ತೀವಿ ಹೊರಗಡೆ? ಹಾಗೇನೆ ಒಂದು ಮರ ಏನು ತೆಗೆದುಕೊಂಡು ಏನು ಬಿಡುತ್ತೆ? ಕಾಮನ್ ಸೆನ್ಸ್ ಇದೆಯಲ್ರಿ? ಇವರಿಗೆಲ್ಲ ಕರ್ಕೊಂಡು ಹೋಗಿ ಕೂರಿಸ್ಬಿಟ್ಟು ಒಂದು ಟ್ರೈನಿಂಗ್ ಕೊಡಬೇಕು ಈ ರಾಜಕಾರಣಿಗಳಿಗೆ, ಮಂತ್ರಿಗಳಿಗೆ, ಇನ್ನೊಬ್ಬರಿಗೆ. ಅಲ್ಲಿ ನೀರು ತಗೊಂಡು ಹೋಗ್ತೀವಿ, ಇಲ್ಲೇನು ನೀರು ತಗೊಂಡು ಹೋಗೋದು ಅಂದರೆ ಹಳೆ ಕಾಲದಲ್ಲಿ ಈ ಟಾಯ್ಲೆಟಿಗೆ ಚಂಬು ಹಿಡ್ಕೊಂಡು ಹೋದಂಗೆ. They are thinking like that. ಅಲ್ಲಿ ಆಗುವ ನಾಶದ ಬಗ್ಗೆ ಅರಿವಿದೆಯಾ ಇವರಿಗೆ? ಬೇಕಾಗಿಲ್ಲ. ಕಾಸು ಕಾಸು ಕಾಸು. ಎಲ್ಲ ಅಯೋಗ್ಯರೆಲ್ಲ ರಾಜಕಾರಣಕ್ಕೆ ಬಂದರೆ ಆಗೋದಿದ್ದೇನೆ. ಯೋಗ್ಯತೆ ಇಲ್ದಿರೋರು, ಪರಿಸರ ಜ್ಞಾನ ಇಲ್ದಿರೋರು, ಕೇವಲ ಹಣ ಮಾಡೋರು, ಸೇವಾ ಮನೋಭಾವನೆ ಇಲ್ದಿರೋರು, ಅಯೋಗ್ಯರ ಕೈಯಲ್ಲಿ ಅಧಿಕಾರ ಇದೆ. ಸೊ ಇದ್ರ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಉತ್ತರ ಕನ್ನಡ ಜಿಲ್ಲಾ. ಭಾಳ ಈ ಪ್ರತಿಭಟನೆ ನಡೀಲೇಬೇಕು. ಅದ್ರ ಜೊತೆಗೆ ರಾಜಕಾರಣಿಗಳನ್ನು ಇನ್ನೊಬ್ಬರನ್ನ ಬಹಿಷ್ಕರಿಸಬೇಕು. ಅದ್ರ ಜೊತೆಗೆ ಇನ್ನೊಂದು ಮಾತು ನಾನು ಹೇಳಬೇಕು. ಇವ ಏನು ಅಂತಂದರೆ, ಸೊ ಮಾಧ್ಯಮದಲ್ಲಿ ಅತಿ ಹೆಚ್ಚು ಉತ್ತರ ಕನ್ನಡಿಗರಿದ್ದಾರೆ. They should take it seriously. ಉತ್ತರ ಕನ್ನಡದ ಯಾರು ಜನ ಇದ್ದಾರೆ, ಮಾಧ್ಯಮದಲ್ಲಿದ್ದಾರೆ, ಇದನ್ನು ಆಂದೋಲನದ ರೀತಿಯಲ್ಲಿ ಇದಕ್ಕೆ ಬೆಂಬಲ ಕೊಡಬೇಕು. ಮಾಧ್ಯಮ ಎಲ್ಲ ಬೆಂಬಲ ಕೊಟ್ಟರೆ ಆಗ ಸರ್ಕಾರವನ್ನು ಮಣಿಸ್ಬೋದೇನೋ ಅಂತ ನನಗೆ ಅನಿಸುತ್ತೆ. ಆದ್ದರಿಂದ ಮೊದಲನೇದಾಗಿ ರಾಜಕಾರಣಿಗಳನ್ನು ಉತ್ತರ ಕನ್ನಡದಿಂದ ಬಹಿಷ್ಕರಿಸಿ, ಎರಡನೇದಾಗಿ ಈ ಹೋರಾಟ ಮುಂದುವರಿಯಲಿ. ಹಾಗೆಯೇ ಪತ್ರಕರ್ತರು, ಮಾಧ್ಯಮದಲ್ಲಿರುವವರು ಈ ಆಂದೋಲನಕ್ಕೆ ಸಂಪೂರ್ಣ ಬೆಂಬಲವನ್ನು ಕೊಡಬೇಕು. ಆವಾಗ ಉತ್ತರ ಕನ್ನಡವನ್ನು ಉಳಿಸ್ಬೋದೇನೋ. ಅದಿಲ್ಲ ಅಂದರೆ ಮುಂದಿನ ಜನಾಂಗ ಉತ್ತರ ಕನ್ನಡ ಹತ್ತಿತ್ತು ಅಂಥೇಳಿ ನಕಾಶೆಯನ್ನು ಮಾತ್ರ ತೋರಿಸೋ ಸ್ಥಿತಿ ಬರ್ಬೋದು. Let us see. ಇದು ಇವತ್ತಿನ ವಿಶೇಷ. ಇನ್ನೊಂದು ವಿಚಾರದಾಗ ಮಾತು ಬರ್ತೀನಿ. ನಾನು ವಾಯಿನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ, ನಮ್ಮನ್ನು ಆಶೀರ್ವದಿಸಿ.